ಉತ್ತಮವಾದ ಆರೋಗ್ಯಕ್ಕೆ ಈ ಲಡ್ಡು ರಾಮಬಾಣ. ಈ ಉಂಡೆ ದಿನಕ್ಕೊಂದು ತಿಂತಾ ಬಂದರೆ ಆರೋಗ್ಯವನ್ನು ಸುಧಾರಿಸ್ಕೋಬೋದು. Hi friends, welcome back to my channel. 10 ನಿಮಿಷದಲ್ಲಿ ಆಗುವಂತಹ ಈ ರೆಸಿಪಿ ಆದರೆ ಆರೋಗ್ಯಕ್ಕೆ ಇದು ಒಂಥರ ರಾಮಬಾಣ ಇದ್ದಂಗೆ ಸ್ನೇಹಿತರೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಇದು ಎಲ್ಲರಿಗೂ ಉಪಯೋಗ ಅಂತ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದು ಯಾಕೆ ಅನುಕೂಲ, ಇದರಿಂದ ಏನು ಯೂಸ್ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ದಿನಕ್ಕೂ ಒಂದು ನೀವು ಈ ರೀತಿ ತಿಂತಾ ಬನ್ನಿ, ನಿಮ್ಮ ಆರೋಗ್ಯ ಸುಧಾರಿಸುತ್ತೆ, ರಕ್ತಹೀನತೆಯನ್ನು ಹೋಗಲಾಡಿಸುತ್ತದೆ ಈ ಲಡ್ಡು ಅಂತ ಹೇಳ್ಬೋದು. ಈ ಲಡ್ಡು ನಿಮ್ಮ ಆರೋಗ್ಯವನ್ನು ಕಾಪಾಡುತ್ತೆ, ಹಾಗೆ ನಿಮ್ಮ ದೇಹದಲ್ಲಿ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈ ರೀತಿ ನೀವು ಮಾಡಿಟ್ಬಿಟ್ರೆ ಎಷ್ಟು ದಿನ ಕೂಡ ನೀವು ಸ್ಟೋರ್ ಮಾಡಿಡ್ಬೋದು, ಇದು ಹಾಳಾಗೋ ಚಾನ್ಸೇ ಇಲ್ಲ. ಥಟ್ಟಂತ ಮಾಡ್ಬೋದು, ಪಾಕ ಇಲ್ಲದೆ ಯಾವ ರೀತಿ ಮಾಡೋದು ಈ ಲಡ್ಡುನ ಅಂತ ಬನ್ನಿ ನೋಡೋಣ. ನೋಡಿ, ಈ ಶೇಂಗಾ ಲಡ್ಡು ಅಥವಾ ಪೀನಟ್ ಲಡ್ಡು ಅಂತ ಹೇಳ್ಬೋದು. ಶೇಂಗಾ ಬಡವರ ಬಾದಾಮಿ ಅಂತ ನಿಮಗೆಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಶೇಂಗಾ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶೇಂಗಾ ಜೊತೆ ಬೆಲ್ಲ ಸೇರಿಬಿಟ್ರಂತೂ ಅದಕ್ಕೆ ಒಂದು ಮಿತಿಯೇ ಇಲ್ಲ, ಅಷ್ಟೊಂದು ಪ್ರಯೋಜನ. ಅಂದರೆ ಯಾರಿಗೆಲ್ಲ ರಕ್ತಹೀನತೆ ಇರುತ್ತೋ ಅದನ್ನು ಶೇಂಗಾ ಮತ್ತು ಬೆಲ್ಲ ಸೇರಿಸಿ ತಿಂತಾ ಬನ್ನಿ, ನಿಮ್ಮ ಆರೋಗ್ಯವನ್ನು ಸುಧಾರಿಸುತ್ತೆ, ಅಂದರೆ ರಕ್ತಹೀನತೆಯನ್ನು ಹೋಗಲಾಡಿಸ್ಬೋದು ಅಂತ. ನೋಡಿ, ಇಲ್ಲಿ ನಾನು ಒಟ್ಟು 2 ಕಪ್ಪಷ್ಟು ಶೇಂಗಾನ ಹುರಿದ್ಬಿಟ್ಟು ನೋಡಿ ಇಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ಹುರಿದು ತಣ್ಣಗಾದ ನಂತರ ಸಿಪ್ಪೆನ ತೆಗೆದುಬಿಟ್ಟು ಈಗ ಮೊದಲು 1 ಕಪ್ಪಷ್ಟು ಶೇಂಗಾನ ಹಾಕ್ಕೊಂಡಿದ್ದೀನಿ. 4ರಿಂದ 5 ಏಲಕ್ಕಿನ ಮೊದಲು ಸಣ್ಣಕ್ಕೆ ಅಂದರೆ ತರಿ ತರಿಯಾಗಿ ರುಬ್ಕೊಳ್ತೀನಿ ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ರುಬ್ಕೊಂಡು ನಂತರ ನಾನು ಇದಕ್ಕೆ ಬೆಲ್ಲನ ಹಾಕ್ಕೊಳ್ತೀನಿ. ನೋಡಿ, ಇದು ಆರ್ಗ್ಯಾನಿಕ್ ಬೆಲ್ಲ, ಹಾಗಾಗಿ ಈ ರೀತಿಯಾಗಿದೆ. ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ಬೆಲ್ಲ, ಯಾವುದೇ ಇದರಲ್ಲಿ ಕಲ್ಮಶ ತುಂಬಿರೋದಿಲ್ಲ. ಹಾಗಾಗಿ ನಾನು ಆರ್ಗ್ಯಾನಿಕ್ ಬೆಲ್ಲನೇ ಉಪಯೋಗ ಮಾಡ್ತೀನಿ. ಸೊ ಬೆಲ್ಲನ ಹಾಕ್ಕೊಂಡು ಒಂದು 30 ಸೆಕೆಂಡ್ ಇದನ್ನು ಗ್ರೈಂಡ್ ಮಾಡ್ಕೋಬೇಕು, ಜಾಸ್ತಿ ಏನು ಬೇಕಾಗಿಲ್ಲ. ಇದರಲ್ಲಿ ತುಪ್ಪ ಎಣ್ಣೆ ಕೂಡ ಏನು ಯೂಸ್ ಮಾಡಲ್ಲ, ಯಾಕಂದರೆ ಶೇಂಗಾದಲ್ಲಿರುವ ಎಣ್ಣೆನೇ ನಾವು ರುಬ್ಬುವಾಗ ಬಿಟ್ಕೊಳ್ಳುತ್ತೆ ಸ್ನೇಹಿತರೆ. ನೋಡಿ, ಎಷ್ಟು ಒಂಥರ ಪೇಸ್ಟು ಒಂದು ತರಿ ತರಿಯಾಗಿತ್ತು. ಈಗ ಇನ್ನೊಂದು ಸಲ ನಾವು ಬೆಲ್ಲ ಹಾಕಿ ಗ್ರೈಂಡ್ ಮಾಡಿದಾಗ ಒಂಥರ ನೋಡಿ ಗೊತ್ತಾಗುತ್ತೆ ನಿಮಗೆ, ಉಂಡೆ ಕಟ್ಟುವ ಹದಕ್ಕೆ ಅದು ಬಂದಿದೆ. ಅಂದರೆ ಇದಕ್ಕೆ ನಾವು ಏನು ಹಾಕೋದೇ ಇಲ್ಲ, ಬೆಲ್ಲ, ಏಲಕ್ಕಿ ಮತ್ತು ಶೇಂಗಾ ಈ ಮೂರಿದ್ರೆ ಸಾಕು, ಈ ಉಂಡೆನ ನಾವು ಕಟ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಉಂಡೆ ಕಟ್ಟಲಿಕ್ಕೆ ಇದು ರೆಡಿಯಾಗಿದೆ. ಅದೇ ರೀತಿಯಾಗಿ ನಾನು ನಿಮಗೆ ಮೊದಲು 1 ಕಪ್ಪಷ್ಟು ಶೇಂಗಾ ಮತ್ತು ಬೆಲ್ಲ ಏಲಕ್ಕಿನ ನಿಮಗೆ ಗ್ರೈಂಡ್ ಮಾಡಿ ತೋರಿಸಿದ್ದೀನಲ್ವ, ಅದೇ ರೀತಿಯಾಗಿ ನಾನು ಡಬಲ್ ಕ್ವಾಂಟಿಟಿಲಿ ಇಲ್ಲಿ ರುಬ್ಕೊಂಡು ನಾನು ಇಲ್ಲಿ ತೋರಿಸಿದ್ದೀನಿ. ನಿಮಗೆ ಜಸ್ಟ್ ಸಿಂಗಲ್ ಕ್ವಾಂಟಿಟಿಲಿ ನಾನು ರುಬ್ಕೊಂಡಿದ್ದನ್ನು ತೋರಿಸಿದ್ದೀನಿ. ಇಲ್ಲಿ ನಾನು ಡಬಲ್ ಇದೆ ಇದು, ಅದರ ಡಬಲ್ ನಾನು ರುಬ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಉಂಡೆಯನ್ನು ಕಟ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಬರ್ತಾ ಇದೆ ಅಂದರೆ ಎಲ್ಲೂ ಫೇಲ್ ಆಗೋ ಚಾನ್ಸೇ ಇಲ್ಲ. ಯಾರು ಬೇಕಾದರೂ ಮಾಡ್ಬೋದು, 10 ನಿಮಿಷದಲ್ಲಿ ಆಗುವಂಥ ಈ ಉಂಡೆ. ಆದರೆ ಆರೋಗ್ಯಕ್ಕೆ ಇದು ತುಂಬಾ ಉಪಯೋಗ ಸ್ನೇಹಿತರೆ. ದಿನಕ್ಕೆ ಒಂದು ತಿಂತಾ ಬನ್ನಿ, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಒಂಥರ ಆ ಶೇಂಗಾದ ಎಣ್ಣೆ ಶೈನಿಂಗ್ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಲ್ವಾ. ಯಾವುದು ಎಣ್ಣೆ ಬೆಣ್ಣೆ ತುಪ್ಪ ಏನೂ ಇಲ್ಲ, ಪಾಕ ಇಲ್ಲದೇ ನಾವು ಆವಾಗವಾಗ ಇದನ್ನು ತಿನ್ಬೋದು. ಇದನ್ನು ಮಾಡಿ ನೀವು ತಿಂಗಳಗಟ್ಟಲೆ ಹೊರಗಡೆ ನೀಡಿ ಹಾಳಾಗೋ ಚಾನ್ಸೇ ಇಲ್ಲ. ಯಾಕಂದರೆ ನಾವು ಇದರಲ್ಲಿ ನೀರು ಕೂಡ ನಾವು ಟಚ್ ಮಾಡಿಲ್ಲ ಇದ್ರ ಸ್ವಲ್ಪ ಕೂಡ. ಹಾಗಾಗಿ ಇದು ಹೇಗೆ ಹಾಳಾಗತ್ತೆ ಹೇಳಿ, ಹಾಳಾಗೋ ಚಾನ್ಸೇ ಇಲ್ಲ. ನೀವು ಹೊರಗಡೆನೇ ಏರ್ ಟೈಟ್ ಬಾಕ್ಸಲ್ಲಿ ನೀವು ಇಟ್ಬಿಟ್ರೆ ಡೈಲಿ ಒಂದು ಮಕ್ಕಳು ಆಗಲಿ ನೀವಾಗಲಿ ದೊಡ್ಡವರು ಎಲ್ಲರೂ ದಿನಕ್ಕೊಂದು ತಿನ್ಬೋದು, ಆರೋಗ್ಯವನ್ನು ಕಾಪಾಡ್ಕೋಬೋದು. ನೋಡಿ ಈ ರೀತಿಯಾಗಿ ಎಲ್ಲ ಒಂದೇ ಸೈಜಲ್ಲಿ ನಾನು ಉಂಡೆಗಳನ್ನು ಕಟ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ತುಂಬ ಯೂಸ್ ಆಗುತ್ತೆ ಸ್ನೇಹಿತರೆ, ಬೆಳೆಯುವ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು ಇದು. ಹಾಗಾಗಿ ಮಿಸ್ ಮಾಡದೆ ಮಾಡಿ. 10 ನಿಮಿಷದಲ್ಲಿ ಆಗುವಂಥ ಇನ್ಸ್ಟೆಂಟ್ ಈ ಪೀನಟ್ ಲಡ್ಡು ಅಥವಾ ಶೇಂಗಾ ಉಂಡೆ ನಮ್ಮ ಆರೋಗ್ಯಕ್ಕೆ ರಾಮಬಾಣ ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಈಗೆಲ್ಲ ಉಂಡೆಗಳನ್ನು ನಾನು ಸೇಮ್ ಒಂದೇ ಗಾತ್ರದಲ್ಲಿ ನಾನು ಉಂಡೆ ಮಾಡಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ತುಂಬ ಉಪಯೋಗ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ. ಹಾಗಾಗಿ ಮಿಸ್ ಮಾಡದೆ ಮಾಡಿ ಇಟ್ಕೊಳ್ಳಿ. ಇದನ್ನು ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಮಕ್ಕಳು ಸ್ಕೂಲಿಂದ ಬಂದಾಗ ಅದನ್ನು ಕೊಡಿ, ಅಥವಾ ಶಾರ್ಟ್ ಬ್ರೇಕಲ್ಲಿ ಮಕ್ಕಳಿಗೆ ಒಂದೊಂದು ಹಾಕ್ಕೊಡಿ, ಎಲ್ರಿಗೂ ಉಪಯೋಗ ಆಗುತ್ತೆ. ಅಥವಾ ಕೆಲವೊಂದು ಸಲ ಹೊಟ್ಟೆ ಹಸಿತಾ ಇರುತ್ತೆ, ಏನಾದರೂ ಸ್ವೀಟ್ ತಿನ್ನಬೇಕಂತ ಅನಿಸಿದರೆ ನೀವು ದಿನಕ್ಕೆ ಒಂದು ತಿಂತಾ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲೂ ಕೂಡ ಫೇಲ್ ಆಗೋ ಚಾನ್ಸ್ ಇಲ್ಲ. ಮನೆಯಲ್ಲಿ ಶೇಂಗಾ ಮತ್ತು ಬೆಲ್ಲ ಇದ್ದರೆ ಇದನ್ನು ಮಿಸ್ ಮಾಡದೆ ಮಾಡ್ತೀರಲ್ವ. ಸೊ ಹಾಗಾದರೆ ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching.